Camera rolling, action.
Test shoot ಅನ್ನು ನೇಚರ್ ಕ್ರಿಯೇಷನ್ ಅವರು ಯಲಿಯೂರು ಪಿಳ್ಳೇಗೌಡ ನಿರ್ದೇಶನದಲ್ಲಿ ದೇವನಹಳ್ಳಿ ತಾಲೂಕಿನ ಚನ್ನಹಳ್ಳಿ ಗ್ರಾಮದ ಸುತ್ತಲೂ ಚಿತ್ರೀಕರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ವಿ ವೆಂಕಟೇಶ್, ಹರೀಶ್, ಶಶಿಕಲಾ ಹಾಗೂ ನಿರ್ಮಾಪಕರಾದ ಮೂರ್ತಿಯವರು ಹಾಜರಾಗಿದ್ದು ಚಿತ್ರೀಕರಣಕ್ಕೆ ಶುಭ ಕೋರಿದವರು.
ನಮ್ಮೂರು ಗೌಡ್ರು ಮೂವಿ ತೆಗಿತಾ ಇದ್ವಿ.
ಚಿತ್ರೀಕರಣಕ್ಕೆ ಶುಭ ಕೋರಿದರು.
ನಮ್ಮ team national creation production team, ನಾವೆಲ್ಲ ಟೀಮ್ ಸೇರಿಕೊಂಡು ನಮ್ಮೂರು ಗೌಡ್ರನ್ನ ಮುಂದುವರಿಸಲು ಚೆನ್ನಾಗಿ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ವಿ. ಧನ್ಯವಾದ.
ನಮ್ಮೂರ ಗೌಡ್ರು ಅನ್ನೋ ಫಿಲಿಮ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾನು ಮೊದಲು ಮಾ ಮೊದಲ ಬಾರಿ ನಟಿಸ್ತಾ ಇದ್ದೀನಿ. ನಿಮ್ಮೆಲ್ಲ ಸಹಕಾರ ನಮ್ಮ ಮೇಲೆ ಇರಬೇಕು ಅಂತ ನನ್ನ ಅನಿಸಿಕೆ.
ಬರ್ಬೇಕಾದ್ರೆ ಆ ತೋಟದಲ್ಲಿ ಕೆಲಸ ಮಾಡ್ತಾರೆ. ಓಕೆ, ಆಲ್ the best, ಒಳ್ಳೇದಾಗಲಿ.
Thank you.
ನಮ್ಮೂರ ಗೌಡ್ರು ಅಂತೇಳಿ ಒಂದು ಸಿನಿಮಾನ ಮಾಡ್ತಾ ಇದ್ವಿ. ಇದು ನಂದು ಮೂರನೇ ಸಿನಿಮಾ. ಇದರಲ್ಲಿ ಹೊಸ ಪ್ರತಿಭೆಗಳು, ಹಳ್ಳಿ ಪ್ರತಿಭೆಗಳನ್ನು ತೋರಿಸ್ಬೇಕು ಅಂತೇಳಿ ಆ ಹಳ್ಳಿಯ ಒಂದು ಆ ಸೌಂದರ್ಯದ ಸೊಬಗನ್ನು ಸೆರೆ ಹಿಡಿತಾ ಆ, ನಮ್ಮೂರ ಗೌಡ್ರು ಅಂತ ಮಾಡ್ತಾ ಇದ್ದೀವಿ. ಇದರಲ್ಲಿ ಇವರೇ ಗೌಡ್ರ ಪಾತ್ರ ಮಾಡ್ತಾ ಇದ್ದಾರೆ. ನೀವು ಏನು ಅನ್ಕೊಂಡಿದ್ರಿ ಆ ಗೌಡರ ಥರ ಈ ಗೌಡ ಇರೋದಿಲ್ಲ. ಇವರು ವಿಭಿನ್ನವಾದಂಥ ಗೌಡ್ರ ಪಾತ್ರದಲ್ಲಿ ಇವರು ಮಾಡ್ತಾ ಇದ್ದಾರೆ. ಇದು ಆ, ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ಬರುವಂಥ ಒಂದು ಸನ್ನಿವೇಶಗಳನ್ನ ನಾವು ಸೆರೆ ಹಿಡಿದು ವಿಭಿನ್ನವಾದಂಥ ಒಂದು ಸಿನಿಮಾನ ಮಾಡ್ತಾ ಇದ್ದೀವಿ. ನೋಡ್ರ, ಓಕೆ, ಹೇಳಿದ್ ನೆನಪಿದೆ ಅಲ್ಲ? ಅಲ್ಲ, ರೆಕಾರ್ಡ್ ಆಗಲ್ಲ. ನೋಡಿ, ಈಗ ಕ್ಯಾಮ್ರಾ ಆನ್ ಆಗುತ್ತೆ. ನೀವು ಆ ಕಡೆಯಿಂದ ಬರ್ತೀರಾ, ಇಲ್ಲಿ ನಿಂತು.
ನಮ್ಮೂರ ಗೌಡ್ರಿಗೆ all the best.
All the best.
ನಮ್ಮೂರ ಗೌಡ್ರಿಗೆ all the best.
All the best.